ಹೆಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮಂಗಳವಾರದ ಸಂಚಿಕೆ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಕೂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ಮನೋಜ್ ಕೆಲಸದಿಂದ ಬರ್ತಾನೆ. ಆಗ ರೋಹಿಣಿ, ಓ ಮನೋಜ್ ಬಂದ್ರ, ಇರಿ ಕುಡಿಯೋದಕ್ಕೇನಾದರೂ ತರ್ತೀನಿ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇರು ರೋಹಿಣಿ, ಎಲ್ಲೂ ಹೋಗಬೇಡ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಯಾಕೆ ಮನೋಜ್ ಮತ್ತೆ ಆಫೀಸಕ್ಕೆ ಹೋಗೋದು ಉಂಟಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಇಲ್ಲ, ನನ್ನನ್ನು ಕೆಲಸದಿಂದ ತೆಗೆದುಹಾಕ್ಬಿಟ್ರು, ಕೆಲಸನೇ ಇಲ್ಲ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ಹೇಳ್ತಾಳೆ, ತಮಾಷೆ ಮಾಡಬೇಡಿ ಮನೋಜ್ ಅಂತ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ತಮಾಷೆ ಅಲ್ಲ ರೋಹಿಣಿ, ನಿಜವಾಗ್ಲೂ ನಾನು ಕೆಲಸ ಬಿಟ್ಟೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಗಟ್ಟಿಯಾಗಿ ಕೂಗ್ತಾಳೆ, ಹುಚ್ಚು ಹಿಡ್ದಿದ್ಯಾ ಮನೋಜ್ ನಿಮಗೆ ಅಂತ. ಆಗ ಮನೋಜ್, ರೋಹಿಣಿ ಗಟ್ಟಿಯಾಗಿ ಕೂಗಬೇಡ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಕೂಗಾಡದೆ ಇನ್ನೇನು ಮಾಡಲಿ ಮನೋಜ್, ಜೀವನದಲ್ಲಿ ಬರೋ ಎಲ್ಲ ಪ್ರಾಬ್ಲಮ್ನು ಪಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕೆಲಸ ಇರಬೇಕು, ಕೆಲಸನೇ ಟೈಮ್ ಪಾಸ್ ಮಾಡೋ ಥರ ಇರಬಾರ್ದು ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಹೇಳ್ತಾನೆ, ರೋಹಿಣಿ ನಾನು ಕೆಲಸನ ಬೇಕು ಅಂತ ಬಿಟ್ಟಿಲ್ಲ, ಓಕೆ, ಆದಷ್ಟು ಬೇಗ ಬೇರೆ ಯಾವುದಾದ್ರೂ ಕೆಲಸನ ನೋಡ್ಕೊಳ್ತೀನಿ. ಏನಕ್ಕೆ ಹುಡುಕ್ತೀರಾ, ಏನಕ್ಕೆ ಹೋಗ್ತೀರಾ, ಕೆಲಸ ಹುಡ್ಕೋ ಯೋಚನೆನೇ ಬೇಡ, ಹೇಗೂ ಹೋದ ಕೆಲಸನೆಲ್ಲ ಬಿಟ್ಟು ಬರ್ತೀರಲ್ಲ, ಒಂದು ಕೆಲಸ ಮಾಡಿ ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡು ಬಿಡಿ, ಕೆಲಸಕ್ಕೆ ಹೋಗೋದೇ ಬೇಡ ಅಂತ ರೋಹಿಣಿ ಬೈತಾಳೆ. ಆಗ ಮನೋಜ್, ರೋಹಿಣಿ ಪ್ಲೀಸ್ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ಮನೋಜ್, ಇಷ್ಟು ದಿನ ನಾನು ನಿಮಗೆ ಕೆಲಸ ಸೆಟ್ಟಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಕೆಲಸಕ್ಕೆ ನೀವು ಸೆಟ್ಟಾಗಲ್ಲ. ತಿಂಗಳಿಗೆ 4 ಭಾನುವಾರ ಬರೋ ಹಾಗೆ ಒಂದು ತಿಂಗಳಿಗೆ 4 ಕೆಲಸ ಬಿಟ್ಟು ಬರ್ತೀರಾ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೋಡು ರೋಹಿಣಿ, ನನಗೆ ಅವಮಾನನ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ತಡ್ಕೊಳ್ಬೇಕು ಮನೋಜ್, ಆಕಾಶ ಕೂಡ ಭೂಮಿ ಕಡೆಗೆ ತಲೆ ಮಾಡಿ ನಿಂತಿರುತ್ತೆ, ತಲೆ ತಗ್ಸಿರುತ್ತೆ. ಅಲ್ಲ, ನಿಮ್ಮನ್ನು ನೀವು ಏನಂತ ಅಂದ್ಕೊಂಡಿದ್ದೀರಾ? ನನ್ನ ಕ್ಲೈಂಟ್ಸ್ ಎಲ್ಲ ನನ್ನನ್ನು ಆಳಾಗೆ ನೋಡ್ಕೊಳ್ಳೋದು, ಮುಚ್ಕೊಂಡು ದುಡಿದ್ರೇ ದುಡ್ಡು ಬರೋದು ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನನಗೆ ನಿನ್ನ ಥರ ಇರೋದಕ್ಕಾಗಲ್ಲ ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೋಡಿ ನೀವು ಮತ್ತೆ ಮಾತಾಡಬೇಡಿ, ಪೂಜಾ ಯಾವಾಗಲೂ ಹೇಳ್ತಿದ್ಲು ನಿನ್ನ ಗಂಡನಿಗೆ ಕೆಲಸ ಮಾಡೋ ಯೋಗ್ಯತೆಯೇ ಇಲ್ಲ ಅಂತ, ಹಾಗೆ ಮಾಡಿಬಿಟ್ರಿ ಅಂತ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ನೀನು ನನ್ನ ಬಗ್ಗೆ ಹಾಗೆ ಹೇಳ್ತೀಯ ರೋಹಿಣಿ ಅಂತ ಕೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನೀವು ನಡ್ಕೊಳ್ತಿರೋದೇ ಹಾಗೆ ತಾನೇ, ಇನ್ನು ಹೇಗೆ ಅಂತ ಕೇಳ್ತಾಳೆ. ಕೆಲಸದಲ್ಲಿ ಅವಮಾನ ಆಯಿತು ಅಂತ ಕೆಲಸ ಬಿಟ್ಟು ಬಂದ್ರಿ, ಮನೆಗೆ ಬಂದರೆ ಸೂರ್ಯ ಅವಮಾನ ಮಾಡ್ತಾನೆ, ಕೈ ಕೆಸರಾದೇನೆ ಬಾಯಿ ಮೊಸರು. ಇದನ್ನು ನೀವು ಅರ್ಥ ಮಾಡಿಕೊಂಡು ದಿವಸನೇ ನಾನು ಉದ್ಧಾರ ಆಗೋದು ಅಂತ ಹೇಳಿ ರೋಹಿಣಿ ಬ್ಯಾಗ್ ತಗೊಂಡು ಹೊರಡೋದಕ್ಕೆ ತಯಾರಾಗ್ತಾಳೆ. ಆಗ ಮನೋಜ್, ಎಲ್ಲಿಗೆ ಹೋಗ್ತಿದ್ಯಾ ರೋಹಿಣಿ, ನಿಂತ್ಕೊ ನಿಂತ್ಕೊ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಾನು ಕೆಲಸಕ್ಕೆ ಹೋಗ್ತೀನಿ, ನಿಮ್ಮ ಥರ ನಾನು ಮನೇಲಿ ಕೂತ್ಕೊಂಡ್ರೆ ಇಬ್ಬರು ಸೇರಿ ಭಿಕ್ಷೆ ಬೇಡಬೇಕಾಗತ್ತೆ ಅಂತ ಹೇಳಿ ರೋಹಿಣಿ ಕೆಲಸಕ್ಕೆ ಹೋಗ್ತಾಳೆ. ಈ ಕಡೆ ಮೀನನ ಅಪ್ಪನ ಕಾರ್ಯಕ್ಕೆ ಮೀನಾ ಎಲ್ಲ ವ್ಯವಸ್ಥೆನೂ ಮಾಡ್ತಾ ಇರ್ತಾಳೆ. ಮಂಜು ಆರತಿ ಮಾಡಬೇಕು ಅಂತ ಆರತಿ ತಟ್ಟೆ ತಗೊಳ್ತಾನೆ. ಆಗ ಅವನಿಗೆ ಆರತಿ ಮಾಡೋಕ್ಕಾಗದೆ ಆರತಿ ತಟ್ಟೆ ಕೆಳಗಡೆ ಬಿದ್ದೋಗುತ್ತೆ. ಆಗ ಮಂಜು ನಾನು ಪಾಪಿ ಅಂತ ಹೇಳ್ತಾನೆ. ಆಗ ಮಂಜು ಅಮ್ಮ ಹೇಳ್ತಾಳೆ, ನೀನಲ್ಲ ಕಣೋ ಪಾಪಿ, ಆ ಸೂರ್ಯ ಪಾಪಿ. ಆ ಪಾಪಿ ನನ್ನ ಅಳಿಯ ಆಗಲೇಬಾರ್ದಿತ್ತು, ಅವನಂಥ ಅಳಿಯ ಯಾರಿಗೂ ಸಿಗಬಾರ್ದು ಅಂತ ಸೂರ್ಯನಿಗೆ ಮೀನನಮ್ಮ ಬೈತಾ ಇರ್ತಾರೆ. ಅದೇ ಸಮಯಕ್ಕೆ ಸೂರ್ಯ ಮನೆಗೆ ಬರ್ತಾನೆ. ಸೂರ್ಯ ಅವರು ಬೈದಿರೋದನ್ನೆಲ್ಲ ಕೇಳಿಸ್ಕೊಳ್ತಾನೆ. ಏನು ಶಕ್ತಿ ಅವನೊಬ್ಬನಿಗೇನ ಇರೋದು, ರೌಡಿ ಥರ ಇದ್ದಾನೆ ಅನ್ನುವಷ್ಟರಲ್ಲಿ ಸೂರ್ಯ ಮೀನನ ಅಮ್ಮನ್ನೇ ನೋಡ್ತಾ ಇರ್ತಾನೆ. ಆಗ ಕುಸುಮ ಸೂರ್ಯನ ನೋಡಿ ಸುಮ್ಮನೆ ಆಗ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾಕೆ ಸುಮ್ಮನಾಗ್ಬಿಟ್ರಿ ಹೇಳಿ, ನನ್ನ ಬಗ್ಗೆ ಏನು ಬೇಕಾದರೂ ಹೇಳಿ, ರೌಡಿ ಕೇಡಿ ಅಂತ ಹೇಳಿ, ಬಾ ಅಂತ ಕರೆಸಿ ಕ್ಯಾಕರ್ಸಿ ಉಗೀತಾ ಇದ್ದೀರಾ, ಉಗಿರಿ ಉಗಿಸ್ಕೋತೀನಿ ಮಾತಾಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ಕುಸುಮ ಅದು ಅಳಿಯಂದ್ರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಳಿಯಂದ್ರೆ ಅಲ್ಲ ರೌಡಿ, ಹಾಗೆ ಕರೀರಿ ಅಂತ ಹೇಳ್ತಾನೆ. ತಪ್ಪು ಮಾಡಿದ್ದು ನಿಮ್ಮ ಮಗ, ಆದರೆ ಬೈಯೋದೆಲ್ಲ ನನಗ ಅಂತ ಸೂರ್ಯ ಕೇಳ್ತಾನೆ. ಆಗ ಮಂಜು, ಏ ಭಾವ ಸುಮ್ಮನೆ ಹೋಗಿಬಿಟ್ರೆ ಸರಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಏನೋ ಮಾಡ್ತೀಯಾ ಅಂತ ಕೇಳ್ತಾನೆ. ಏಯ್, ನಾನು ನಿನ್ನ ಕೈ ಮುರಿದಿರಬಹುದು, ಆದರೆ ನನ್ನ ಕೋಪ ಇನ್ನೂ ತಣ್ಣಗಾಗಿಲ್ಲ, ಹೀಗೆ ಮಾತಾಡಿದರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಮಂಜು ಹೇಳ್ತಾನೆ, ಏನು ಮಾಡ್ತೀಯಾ, ಹಾಂ ಇನ್ನೊಂದು ಕೈ ಮುರಿತೀಯಾ ಅಂತ ಕೇಳ್ತಾನೆ. ಅದರ ಪರಿಣಾಮ ನೆಟ್ಟಗಿರಲ್ಲ ಅಂತ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗ ಸೂರ್ಯ ಅಯ್ಯೋ ನಿಮ್ಮ ಅಜ್ಜಿ ಏಯ್ ಸೂರ್ಯನಿಗೆ ಬಂದು ಕೆನ್ನೆಗೆ ಹೊಡಿತಾನೆ. ಆಗ ಕುಸುಮ, ನನ್ನ ಮನೆಗೆ ಬಂದು ನನ್ನ ಮನೇಲಿ ನನ್ನ ಮಗನಿಗೆ ಹೊಡಿತಿದ್ಯಾ ಅಂತ ಕೇಳ್ತಾಳೆ. ಆಗ ಮಂಜು ಹೇಳ್ತಾನೆ, ಇವನನ್ನು ಇಲ್ಲಿಗೆ ಯಾರಮ್ಮ ಕಳಿಸಿದ್ದು, ಕಳ್ಸಾಚೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏಯ್ ಅವನು ಇವನು ಅಂದರೆ ತೆಗೆದು ಹಾಗೆ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನನ್ನನ್ನು ಮರ್ಯಾದೆ ತೆಗಿಬೇಕು ಅಂತಲೇ ಬರಲೇಬೇಕು ಅಂತ ಹೇಳಿ ಕಳಿಸಿದ್ದೀರ ಅಲ್ವಾ, ಇದಕ್ಕೆ ಅಲ್ವಾ ಅಂತ ಹೇಳ್ತಾನೆ. ಬರ್ತೀನಿ ಅಂತ ಸೂರ್ಯ ಹೋಗೋದಕ್ಕೆ ರೆಡಿ ಆಗ್ತಾನೆ. ಆಗ ಮೀನಾ, ರೀ ರೀ ನನ್ನ ಮಾತು ಕೇಳ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಿನ್ನ ಮಾತು ಕೇಳಿ ಬಂದಿರೋದಕ್ಕೆ ನನಗಿಷ್ಟು ಮರ್ಯಾದೆ ತೆಗಿತಾ ಇರೋದು, ಇನ್ನೂ ಇಲ್ಲೇ ನಿಂತರೆ ಅವನು ಯಾಕೆ ಇಲ್ಲೇ ಇನ್ನೂ ನಿಂತಿದ್ದಾನೆ, ಕಳ್ಸಾಚೆ ಅನ್ನೋದು ಹೇಳೋ ದೊಡ್ಡ ದೊಡ್ಡ ಮನಸ್ಸರಿದ್ದಾರೆ ಇಲ್ಲಿ, ತೂ ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಆಗ ಮೀನಾ ರೀ ರೀ ಅಂತ ಹೇಳ್ತಾಳೆ. ಈ ಕಡೆ ಪೂಜೆ ಎಲ್ಲ ಮುಗಿಸಿ ಮೀನಾ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಂಗೆ ರಂಗನಾಥ್ ಕೇಳ್ತಾನೆ, ಸೂರ್ಯ ಬಂದಿದ್ನಾ, ಏನು ಮಾಡ್ದ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಯಾಕಾದರೂ ಬಂದುಬಿಟ್ರು ಅಂತ ಅನ್ನೋ ಹಾಗೆ ಮಾಡಿಬಿಟ್ರು ಮಾವ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಯಾಕಮ್ಮ ಏನಾಯಿತು ಅಂತ ಕೇಳ್ತಾನೆ. ಆಗ ನಡೆದ ವಿಷಯ ಎಲ್ಲ ಮೀನಾ ಹೇಳ್ತಾಳೆ.
ಆಗ ಶಾಂತಿ ಹೇಳ್ತಾಳೆ, ಕೋತಿಗೆ ಅಂಗಿ ಪ್ಯಾಂಟು ಹಾಕಿ ಕೋತಿ ಕೋತಿ ನೀನು ಮನ್ಸರ ಜಾತಿಗೆ ಸೇರ್ಕೊ ಅಂದರೆ ಕೋತಿ ಸೇರತ್ತಾ, ಹಾಗೆ ಇವನು ಅಂತ ಹೇಳೋಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಆಗ ಹೇಳ್ತಾನೆ, ನಾನು ಕೋತಿ ಜಾತಿಗೆ ಸೇರಿದರೆ ನೀನು ಪಕ್ಕ ಚಿಂಪಾಂಜಿ ಬಿಡು ಶಾಂತಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೀನು ಮಗನೇ ಅಲ್ಲ ಕಣೋ, ಮೃಗ ನೀನು. ಆಗ ಸೂರ್ಯ ಅಪ್ಪ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನನ್ನನ್ನು ಅಪ್ಪ ಅಂತ ಕರೆಯೋದಕ್ಕೆ ನಾಚಿಕೆ ಆಗಲ್ವ ನಿನಗೆ? ಈ ಕಡೆ ಸೂರ್ಯ ಹೊರಗಡೆ ಮಲಗೋದಕ್ಕಂತ ಬರ್ತಾನೆ. ಅದೇ ಸಮಯಕ್ಕೆ ಮನೋಜ ಕೂಡ ಚಾಪೆ ದಿಂಬು ತಗೊಂಡು ಬರ್ತಾನೆ. ಆಗ ಸೂರ್ಯ ಕೇಳ್ತಾನೆ, ಏ ಮನೋಜ, ಯಾಕೋ ನೀನು ಚಾಪೆ ದಿಂಬು ತಗೊಂಡು ಇಲ್ಲಿ ಬರ್ತಿದ್ಯಾ ಅಂತ ಕೇಳ್ತಾನೆ. ಆಗ ಮನೋಜ ಸುಳ್ಳು ಹೇಳ್ತಾನೆ, ಒಳಗಡೆ ಸೆಕೆ ಕಣೋ, ಮಲ್ಗೋದಕ್ಕಾಗಲ್ಲ, ಅದಕ್ಕೆ ಬಂದೆ, ನೀನೇನಿಲ್ಲಿ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಅಮ್ಮ ಒಳಗಡೆ ಮಲಗೋದಕ್ಕೆ ಶುರು ಮಾಡಿದ ಮೇಲೆ ನಾನು ಇಲ್ಲಿಗೆ ಮಲಗೋದು, ನಾನು ಇಲ್ಲಾದರೂ ನೆಮ್ಮದಿಯಾಗಿ ಮಲ್ಗೋಣ ಅಂದರೆ ಮಗಂದು ನೀನು ಇಲ್ಲಿಗೂ ಬಂದು ಒಕ್ಕರಿಸ್ಬಿಟ್ಟಿಯಲ್ಲ. ಹೀಗೆ ಅವರಿಬ್ಬರು ಮಾತಾಡುವಾಗ ರವಿ ಕೂಡ ಹಸೆ ದಿಂಬು ತಗೊಂಡು ಹೊರಗಡೆ ಅವ್ರ ಹತ್ರನೇ ಬರ್ತಾನೆ. ಹೆಂಡ್ತಿಗೂ ನಿಂಗೂ ಜಗಳ ಆಯ್ತಾ ಅಂತ ಕೇಳ್ತಾನೆ. ಆಗ ರವಿ ಹೇಳ್ತಾನೆ, ಹೌದಪ್ಪ, ಲೈಟಾಗಾಯಿತು, ನಿಮ್ಮದು ಅಂತ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಅಯ್ಯೋ ನಮ್ಮದು ಬಿಡು, ನಮ್ಮದು ಫುಲ್ಲಾಗೇ ಆಗಿದೆ ಅಂತ ಹೇಳ್ತಾನೆ. ಮನೋಜ ರವಿ ಹತ್ರ ಕೇಳ್ತಾನೆ, ನಮ್ಮದು ಬಿಟ್ಟಾಕು, ನೀನು ಹೊಸದಾಗಿ ಮದುವೆ ಆಗಿದ್ಯಾ, ಹೊಸ ಹೆಂಡತಿ ಹತ್ರ ನಿಂದೇನೋ ಜಗಳ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಈ ಹೆಂಡ್ತಿರಲ್ಲಿ ಹೊಸದು ಹಳೇದು ಅಂತ ಏನಾದರೂ ಇರುತ್ತೇನೋ, ಶ್ರೀವಲ್ಲಿ ಥರ ಇರೋ ಹುಡುಗಿರು ನಾಗವಲ್ಲಿ ಥರ ಬದಲಾಗುತ್ರಲ್ಲ, ಅದಕ್ಕೆ ಮದುವೆ ಅಂತ ಕರೆಯೋದು ಅಂತ ಹೇಳ್ತಾನೆ ಸೂರ್ಯ. ಆಗ ರವಿ ಹೇಳ್ತಾನೆ, ನನಗೆ ಎಣ್ಣೆ ಸ್ಮೆಲ್ ಅಂದ್ರೇ ಆಗಲ್ಲ, ಆದರೆ ಇವತ್ತು ಯಾಕೋ ಎಣ್ಣೆ ಕುಡಿಬೇಕು ಅಂತ ಅನ್ನಿಸ್ತಿದೆ ಕಣ್ರು ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಕುಡಿಬೇಕನ್ಸುತ್ತೆ. ಆಗ ಮೂರು ಜನ ಸೇರಿ ಎಣ್ಣೆ ಪಾರ್ಟಿ ಮಾಡ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.